ಈ ಜರ್ನಿ ಎಲ್ಲ ಬಂತು, ಅನೇಕ ಸಾಧನೆಗಳನ್ನ ಮಾಡಿದ್ರೆ, ಆದ್ರೆ ಬಾಲ್ಯ ಹೇಗಿತ್ತು ಚಿತ್ರ ಅವ್ರದ್ದು ಅಂತ ನಮಗೂ ತಿಳ್ಕೊಳ್ಳುವಂತ ಒಂದು ಕುತೂಹಲ ಇದೆ. ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಎಲ್ಲಿ, ಮೂಲತಃ ಎಲ್ಲಿನವರು, ನಿಮ್ಮ ತಂದೆ ತಾಯಿ, ಒಂದು ಫ್ಯಾಮಿಲಿ ಪರಿಚಯವನ್ನ ತಿಳಿಸಿ.
ನಾವು ಬ್ಯಾಂಗ್ಳೂರು, ಯಾ ಬ್ಯಾಂಗ್ಳೂರೇನೆ, born and brought up in Bangalore. ತಂದೆ ಗಂಗಾಧರನ್, ತಾಯಿ ಜಯಲಕ್ಷ್ಮಿ. ನಾನು ನೋ ಹೇಳಬೇಕು ಅಂದರೆ ನನ್ನ ನನ್ನ ತಂದೆನ ನೋಡೇ ಇಲ್ಲ ನಾನು. ಹೇಗೆ ಅಂತಂದರೆ, ನಮ್ಮ ತಂದೆ ಹೋಗುವಾಗ ನಮ್ಮ ತಾಯಿ ಮೂರು ತಿಂಗಳು ನಾಲ್ಕು ತಿಂಗಳು ಪ್ರೆಗ್ನೆಂಟ್. ಸೊ ನಮ್ಮ ತಂದೆ ಸಡನ್ನಾಗಿ ಒಂದು ಬ್ರೈನ್ ಟ್ಯೂಮರ್ ಅಂತ ಅವರು ಹಿ ಎಕ್ಸ್ಪೈರ್ಡ್. ಸೊ ನಮ್ಮಮ್ಮನ ಕಷ್ಟನ ನೋಡಿ ನೋಡಿ ಪ್ರಾಬಬ್ಲಿ ನಂದು ರೆಸಿಲಿಯನ್ಸ್ ಹಾಗೆ ಬಿಲ್ಡಪ್ ಆಯಿತು ಅಂತ ಕಾಣುತ್ತೆ.
So unfortunate.
ಯಾಕಂದ್ರೆ ಆಗಿನ ಟೈಮಲ್ಲಿ ಒಂದು ಹಸ್ಬೆಂಡ್ ಇಲ್ಲ, ಬಟ್ ಸಂಬಡಿ is pregnant, ಆಮೇಲೆ ಆಮೇಲೆ ಮಗುನ ಹಡೆದ ಮೇಲೆ ಆ ಮಗುನ ಮುಂದೆ ತಗೊಂಬರೋದು ತುಂಬ ಕಷ್ಟ.
Yes, societal issue ನೋಡ್ಕೊಳ್ಳಿ.
ಅಂದರೆ ತುಂಬಾ ಕಷ್ಟ ಅಂತಂದರೆ ಊಟ ಹಾಕೋದು ಕಷ್ಟ ಇಲ್ಲದೆ ಇರ್ಬೋದು, ಬಟ್ ಮಾತುಗಳು ಕೇಳೋಕ್ಕೆ ತುಂಬ ಕಷ್ಟ ಇರುತ್ತೆ. ಸೊ ನಮ್ಮ ತಾಯಿ ತುಂಬ ಮಾತುಗಳು ಕೇಳಿರಬಹುದು, ಪ್ರಾಬಬ್ಲಿ ಅವ್ರು ನನ್ಗೆ ಹೇಳಿಲ್ಲ. ನಾ ಹೇಗಿದ್ದೀನಿ ಅಂತಂದರೆ ನಮ್ಮ ತಾಯಿನೇ ಕಾರಣ ಅದಕ್ಕೆ. ಯಾಕಂದರೆ ಅವರು ಎಷ್ಟು ಬೋಲ್ಡ್ ಲೇಡಿ ಅಂತಂದರೆ, ನಾವು ಆಲ್ಮೋಸ್ಟ್ ಒಂದು ಟೆನ್ ಲೆವೆನ್ ಚಿಲ್ಡ್ರನ್ ಇರಬೇಕು ಜೊತೆಗೆ ಅಂತ, ಬ್ರದರ್ಸ್ ಸಿಸ್ಟರ್ಸ್ ಎಲ್ಲ ಸೇರಿ.
My God,
ಸೊ ಎಲ್ಲರನ್ನೂ ಮುಂದೆ ತೊಗೊಂಬಂದಿದ್ದಾರೆ ಅಂತಂದರೆ it's really, ಅವರಿಲ್ಲ ಇವಾಗ, but all my credit goes to her.
oh my God, that's
ಯಾಕಂದರೆ ಅವ್ರು ನಮಗೆ ಇಷ್ಟು ನಮಗೆ ಬೋಲ್ಡ್ ಆಗಿರ್ಬೇಕು ನೀವು ಲೈಫಲ್ಲಿ, ಮಾತಾಡಬೇಕು ನೀವು, ಯಾವ್ದು ಅನ್ಯಾಯನ ಎದುರಿಸ್ಬೇಕು ನೀವು, ಯಾವುದಕ್ಕೂ ಸುಮ್ಮನೆ ಕೂರಬಾರ್ದು. But at the same time adjust ಮಾಡೋದು ಹ್ಯಾಬಿಟ್ ಇರಬೇಕು, ಅಡಾಪ್ಟಬಿಲಿಟಿ ಇರಬೇಕು.
wow,
ಇದೆಲ್ಲ ನಮಗೆ ಹೇಳ್ಕೊಟ್ಟಿದ್ರಿಂದನೇ ನಾವು, ಯಾಕಂದರೆ ತಂದೆ ಹೋಗ್ಬಿಟ್ರು ಅಂತಂದರೆ ಅರ್ನಿಂಗ್ ಮೆಂಬರ್ಸು ತುಂಬ ಮನೇಲಿ ಯಾರೂ ಇಲ್ಲ, ನಮ್ಮ ಅಣ್ಣ ಬಿಟ್ಟರೆ, ನಮ್ಮ ಅಣ್ಣನೂ ಇವಾಗಿಲ್ಲ, and credit goes to him also.
true,
ಅವರು ಇದ್ರಲ್ಲೇ ಒಂದು ಅಷ್ಟು ಮಕ್ಕಳನ್ನ ಮುಂದೆ ತಗೊಂಬರೋದು ಅಂತಂದ್ರೆ it's not a easy job. ನಮಗೆ ಗೊತ್ತು, ಇವಾಗ ಒಂದ್ ಎರಡು ಮಕ್ಕಳನ್ನ ಮುಂದೆ ಬೆಳೆಸೋದು ತುಂಬಾ ಕಷ್ಟ ಆಗಿದೆ.
it's real challenge. Yes,
ಅಂಥದ್ರಲ್ಲಿ it's a great challenge for her and she did it, and all of us are in a very good place.
so the real nation builder ಅಂದ್ರೆ ಅಂಥವ್ರು. ಯಾಕಂದ್ರೆ ಅಷ್ಟೂ ಮಕ್ಕಳನ್ನ ಒಂದು ಸ್ತರಕ್ಕೆ ತಂದು, ಒಂದು ಒಳ್ಳೆಯ ಹಂತಕ್ಕೆ ತಂದು, ಲೈಫ್ನ ಮೇನ್ ಲೆಸನ್ಸ್ ನಿಮ್ಗೆ ಕೋಚ್ ಮಾಡಿ ಕೊಟ್ಟವ್ರೆ ತಾಯಿ.
ಹೌದು
So the greatest mentor you saw in her and in your brother ಅಂತ ತಿಳಿಸ್ತಾ ಇದ್ರಿ.
ಹೌದು ಹೌದು.
ಇಂಡಿಯನ್ ವುಮೆನ್ಸ್ ಫುಟ್ಬಾಲ್ ಕ್ಷೇತ್ರದಲ್ಲಿ ನನ್ನ ತಂಗಿ ಚಿತ್ರ ಹೆಸರು ಗಳಿಸಿರೋದು ಹೆಮ್ಮೆಯ ವಿಷಯ. ಚಿಕ್ಕ ವಯಸ್ಸಿಂದಾನೇ ಅವಳಿಗೆ ಅದ್ರ ಫುಟ್ಬಾಲ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು, ತುಂಬ ಕಾಳಜಿ ವಹಿಸ್ತಾ ಇದ್ಲು. ನಮ್ಮ ಮನೆ ಜಯನಗರಲ್ಲಿತ್ತು, ಅವಳು ಕಾರ್ಪೊರೇಷನಲ್ಲಿ ಫುಟ್ಬಾಲ್ ಸ್ಟೇಡಿಯಂ ಇತ್ತು. ಆದರೂ ದಿನಾ ದಿನ ನಡ್ಕೊಂಡು ಹೋಗ್ತಾ ಇದ್ಲು. ನಮ್ದು ದೊಡ್ಡ ಕುಟುಂಬ, ದೊಡ್ಡ ಫ್ಯಾಮಿಲಿ, ಬಟ್ ನಮ್ಗೆ ಯಾರಿಗೂ ಫುಟ್ಬಾಲ್ ಬಗ್ಗೆ ಅಷ್ಟು ಇಂಟ್ರ ನಾಲೆಡ್ಜು ಇರಲಿಲ್ಲ ನಮ್ಗೆ. ಅವಳಿಗೆ ಮಾತ್ರ ನಮ್ಮ ಫ್ಯಾ ನಮ್ಮನೇಲಿ ಅವಳು ಕೊನೆಯವಳು, ಹುಡುಗಿ ಕೊನೆಯವಳು, ಅವಳೇ ತುಂಬಾ ಇಂಟ್ರೆಸ್ಟ್ ವಹಿಸ್ತಾ ಇದ್ಲು ಫುಟ್ಬಾಲ್ ಇದರಲ್ಲಿ. ಒಂದು ದಿವಸನೂ ಪ್ರಾಕ್ಟೀಸ್ ತಪ್ಪಿಸ್ಕೊಳ್ತಾ ಇರ್ಲಿಲ್ಲ, ಎಲ್ಲ ಮಾಡ್ತಾ ಇದ್ಲು. ಆಮೇಲೆ ಅವಳು ಪ್ಲೇಯರ್ ಆಗಿ ಸೆಲೆಕ್ಟ್ ಆದ್ಲು. ಆಮೇಲೆ ಇಂಡಿಯಾನಲ್ಲಿ ಎಲ್ಲ ಸ್ಟೇಟ್ಸ್ಗೂ ಹೋಗಿ ಮ್ಯಾಚ್ ಎಲ್ಲ ಆಡ್ತಾ ಇದ್ಲು. ಗೋಲ್ ಕೀಪರ್ ಆಗಿ ಕೆಲಸ ಮಾಡಿದಾಳೆ. ಚಿಕ್ಕ ವಯಸ್ಸಲ್ಲೇ ಇಂಟರ್ನ್ಯಾಷನಲ್ ಪ್ಲೇಯರ್ ಆಗಿದ್ದು ಅಬ್ರಾಡ್ಗೆಲ್ಲ ಎಲ್ಲ ಕಡೆನೂ ಹೋಗಿ ಬಂದಿದ್ದಾಳೆ. ಇಂಟ್ರೆಸ್ಟ್ ವಹಿಸ್ಕೊಂಡು ತನ್ನ ಜ್ಞಾನನೂ ಬೆಳೆಸ್ಕೊಂಡ್ಲು ಅದ್ರ ಬಗ್ಗೆ. ಈ ಅದ್ರಲ್ಲಿ ಏನು ಫುಟ್ಬಾಲ್ ಬಗ್ಗೆ ಎಕ್ಸಾಮ್ಸ್ ಎಲ್ಲ ಬರೆದ್ಲು, ಎಲ್ಲ ಕೋರ್ಸು ಮಾಡ್ಕೊಂಡ್ಲು. ಯಾ ತುಂಬಾ ಕಾಳಜಿ ವಹಿಸ್ತಾ ಇದ್ಲು. ಆಮೇಲೆ ಅವಳು ಅದ್ರ ಇಂಟ್ರೆಸ್ಟ್ ತೋರಿಸಿ ಎಲ್ಲರಿಗೂ ತುಂಬಾ ಜನಕ್ಕೆ ಅವಳು ಟ್ರೈನಿಂಗ್ ಕೊಟ್ಟಿದ್ದಾಳೆ ಅದ್ರ ಬಗ್ಗೆ. ಇವತ್ತು ಫುಟ್ಬಾಲ್ ಇದರಲ್ಲಿ ಇವತ್ತು ಅವಳು ಚಿಕ್ಕ ಯಂಗ್ಸ್ಟರ್ಸ್ಗೆಲ್ಲ ಕೂಡ ಪ್ರಾಕ್ಟೀಸ್ ಮಾಡಿಸಿ ಇಂಟ್ರೆಸ್ಟ್ ಎಲ್ಲ ತೋರಿಸ್ತಾ ಇದ್ದಾಳೆ. ಇವತ್ತು ಸ್ವಲ್ಪ ಇದು ಫುಟ್ ಇಂಡಿಯನ್ ವುಮೆನ್ಸ್ ಫುಟ್ಬಾಲ್ ಅಂದ್ರೆ ಸ್ವಲ್ಪ ಅದನ್ನ ಫೇಮಸ್ ಆಗಿರೋದನ್ನ ನೋಡಿದ್ರೆ ಅವಳ ಪಾಲು ಅದರಲ್ಲಿ ಇರೋದನ್ನ ಕಂಡು ನಮ್ಗೆ ನಮ್ಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ನಮ್ಮ ಫ್ಯಾಮಿಲಿನಲ್ಲಿ ಅವಳು ಬ ಅವಳು ಕಂಡ್ರೆ ನಮ್ಮೆಲ್ಲರಿಗೂ ತುಂಬಾ ಹೆಮ್ಮೆ. All the best Chitra.
ಆ, ಜೀವನದ ಆದರ್ಶಗಳು ಪ್ರಾಯಶಃ ಸ್ಪೋರ್ಟ್ಸ್ ನಲ್ಲಿ ಯಾವುದೇ ಕ್ರೀಡೆಯಲ್ಲಾಗ್ಲಿ ಪ್ರತಿನಿತ್ಯದ ಪ್ರಾಕ್ಟಿಕಲ್ ಲೈಫಲ್ಲೂ ನಿಮ್ಗದು ಅಷ್ಟೇ ಅಪ್ಲಿಕಬಿಲಿಟಿ ತೋರಿಸುತ್ತೆ ಅನ್ಸುತ್ತೆ.
ಹೌದು. ಹ್ಮ್ ಯಾಕಂದ್ರೆ ನಮ್ದು ಬಾ ಇದು ಚೈಲ್ಡ್ಹುಡ್ ಬಾಲ್ಯದ ಅಂತಂದ್ರೆ it's a very normal this ನಂತರ ಅಂತ ಸೂಪರ್ ಇದೇನಿಲ್ಲ, ಎಲ್ಲ ಕರ್ಕೊಂಡು ಹೋಗೋರು, ಗ್ರೌಂಡ್ ಕರ್ಕೊಂಡು ಹೋಗ್ತಾರೆ ಮಾಡ್ತಾರೆ, ಆ ಥರ ಎಲ್ಲ ಏನಿಲ್ಲ.
ಅಪ್ಬ್ರಿಂಗಿಂಗ್. ಹ್ಮ್
ಜಸ್ಟ್ ಲೈಕ್ ಅ ನಾರ್ಮಲ್ ಇದು. ಅಂಡ್ ನೋ ಬಡಿ ವಾಸ್ ಬಾದರಿಂಗ್. ಸ್ಕೂಲ್ಗೆ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ, ಸ್ಕೂಲಲ್ಲಿ ಆಟ ಆಡ್ತಾ ಇದ್ವಿ. ಸೊ ಎವ್ರಿಥಿಂಗ್ ಸ್ಟಾರ್ಟೆಡ್ ಆ ಸ್ಕೂಲ್ ಎಂಡ್ ಟೈಮಲ್ಲೇನೆ. ಇವಾಗ ಕ್ರಿಕೆಟ್ ಅಂತ ಸ್ಟಾರ್ಟ್ ಆದ್ಮೇಲೆ ಆ ಕ್ರಿಕೆಟ್ಗೆ ಹೋಗಿದ್ದು ಒಂದ್ ದೊಡ್ಡ ಒಂಥರ ಇದು. ನಮ್ಮನೇಲಿ ಏನು ಕಳಿಸ್ತಾ ಇರ್ಲಿಲ್ಲ.
ಹ್ಮ್
ನಮ್ ನೇಬರ್ ವೆಂಟ್, ಅವಳ ಹೆಸರು ಗಾಯತ್ರಿ ಅಂತ. ಸೊ ಅವ್ರು ಕಳ್ಸ ಅವ್ರು ಹೋದ್ರು ಅಂತ ಅದಕ್ಕೆ ನನ್ನನ್ನು ಕಳ್ಸಿದ್ರು. That's how we entered into cricket. It's not that it was plan ಮಾಡಿ ಓಕೆ ಈ ಮಗು ಹಿಂಗ್ ಮುಂದೆ ಹಿಂಗ್ ಬರುತ್ತೆ ಅಂತ ಅದನ್ನ ಪ್ಲಾನ್, ಸುಮ್ಮನೆ ಏನೋ ಅವ್ರು ಹೋಗ್ತಾರೆ ಸರಿ ಇವರು ಹೋಗ್ತಾರೆ.
ಹ್ಮ್ ಹ್ಮ್
So that's how it happened.
So ಅವಕಾಶ ಜೊತೆಗೆ ಅದೃಷ್ಟದ ಬಾಗಿಲು ಕೂಡ ಅಷ್ಟೇ ಮುಖ್ಯ, ಜೊತೆಗಿರೋರ ಒಂದು ಪರಿಸರನೂ ಅಷ್ಟೇ ಮುಖ್ಯ ಆಗುತ್ತೆ ಒಂದು ಮಗುವಿನ ಸರ್ವಾಂಗೀಣವಾದಂತಹ ಒಂದು ಡೆವಲಪ್ಮೆಂಟ್ಗೆ.
Exactly, ಹೌದು, ಕರೆಕ್ಟ್, ಡೆಫಿನೆಟ್ಲಿ
And you are the living proof that ಏನನ್ನು ಹಿಂಗೆ ಅನ್ಕೊಂಡು ನಾವು ಇದು ಆಗ್ಲಿಲ್ಲ ಅಂದ್ರೂ there is something definitely God given skill. So ನಮ್ಮ ವ್ಯಾಲ್ಯೂಸ್ ಚೆನ್ನಾಗಿದ್ರೆ ಖಂಡಿತ ಎಲ್ಲೋ ಒಂದ್ ಕಡೆ ನಾವು ಶೈನ್ ಆಗೇ ಆಗ್ತೀವಿ.
ಹೌದು. ಆಮೇಲೆ ಅದನ್ನ ಬಿಟ್ಟು ಇನ್ನೊಂದ್ ಏನಂತಂದ್ರೆ, ಇವಾಗ ಒಬ್ರು ಮುಂದಕ್ಕೆ ಬಂದಿದ್ದಾರೆ ಅಂತಂದ್ರೆ ಎಲ್ಲ ಆ ಟೈಮಲ್ಲಿ ಅವ್ರನ್ನ ಯಾರು ಮುಂದಕ್ಕೆ ತಳ್ಳಿದ್ರು ಅವರಲ್ಲ, ಅವ್ರ ಪಕ್ಕದ ಮನೆಯವ್ರು ಇರ್ಬೋದು, ಪಿ ಟಿ ಟೀಚರ್ ಇರ್ಬೋದು, ಅಂಗಡಿಯವ್ರು ಇರ್ಬೋದು, ಏನ್ ಚೆನ್ನಾಗ್ ಓಡ್ತೀಯ ನೀನ್ ಹೋಗಮ್ಮ ಅಂತ.
That encouragement.
So any anybody can become a reason for it, and many will be a reason for somebody else's achievement. It's not one person ಇದು. There are so many people behind. ನಮ್ ಮುಂದೆ ಸುತ್ತಮುತ್ತ ನೂರಾರು ಜನ ಇರ್ತಾರೆ. ಪ್ರಾಬಬ್ಲಿ ನಾವು ಮರ್ತೋಗ್ಬಿಟ್ಟಿರ್ತೀವಿ ಅಷ್ಟೇ. ಇವಾಗ ಒಬ್ರು ಮುಂದೆ ಬರ್ಬೇಕಂತ ಅದಕ್ಕೆ ಹತ್ತಾರು ಜನ ಹೆಲ್ಪ್ ಮಾಡಿರ್ತಾರೆ. ಅದನ್ನ ನೆನ್ಸ್ಕೊಳ್ಳೋದು ನೆನ್ಸ್ಕೊಳ್ದೇ ಇರೋದು ಅವ್ರವ್ರ ಪರ್ಸನಾಲಿಟಿಗೆ ಬಿಟ್ಟಿದೆ ಅಷ್ಟೇ.
Very true. Individual. Okay okay so ನಾವು ಹೇಗೆ ಒಂದು ಟೀಮ್ ನ ಸಕ್ಸಸ್ ನ ಸಂಭ್ರಮಿಸ್ತೀವಿ, ಹಾಗೆ ಆ ಟೀಮ್ ನಲ್ಲಿರೋ ಪ್ರತಿಯೊಬ್ಬರ ಹಿಂದೆ ಇರುವಂತ ನೂರಾರು ವ್ಯಕ್ತಿಗಳು ಆ ಒಂದು ಸಕ್ಸಸ್ಗೆ ಕಾರಣ ಆಗಿರ್ತಾರೆ.
ಹೌದು, ಕರೆಕ್ಟ್.
ಇದು ಕೂಡ ನೀವು ಇಷ್ಟೊತ್ತು ಹೇಳಿದಂತಹ ಒಂದು ಎಮೋಷನಲ್ ರೆಸಿಲಿಯನ್ಸ್ ಇರಬಹುದು, ಅಥವಾ ಒಂದು ಮೆಂಟಲ್ ಭಾವನಾತ್ಮಕವಾದಂತಹ ಒಂದು ಪರಿಪಕ್ವತೆ ಇರಬಹುದು, ಅದರ ಜೊತೆಗೆ ಟೀಮ್ ವರ್ಕ್ ನ ಇಂಪಾರ್ಟೆನ್ಸ್ ನ ತಿಳಿಸ್ಕೊಡುತ್ತೆ.
ಹೌದು,
And gratitude, you are so grateful to everything that life has offered to you.
very important.